ಎಲ್ಲರಿಗೂ ನಮಸ್ಕಾರ. ಹಿಂದಿನ ವಿಷಯ ಮಕ್ಕಳು ಟಿವಿ ಅಥವಾ ಮೊಬೈಲ್ ನೋಡುವುದನ್ನು ತಪ್ಪಿಸುವುದು ಹೇಗೆ? ಮೇಲೆ ತಿಳಿಸಿದ ವಿಷಯದ ಬಗ್ಗೆ ಒಬ್ಬ ಸ್ನೇಹಿತರು ಕೇಳಿದರು, ಏನಾದರೂ ಸಲಹೆ ಇದೆಯಾ ಅಂತ. ಮಕ್ಕಳನ್ನು ಟಿವಿ ಅಥವಾ ಮೊಬೈಲ್ನಿಂದ ದೂರವಿರಿಸಿ. ಕಾರಣ ಅದೇ ಒಂದು ಗೀಳಾಗಿ ಮಕ್ಕಳು ಓದಿನಲ್ಲಿ ಹಿಂದೆ ಉಳಿಯುತ್ತಾರೆ. ಈ ರೀತಿಯ ಸಲಹೆಗಳನ್ನು ಸಾಕಷ್ಟು ಚಿಂತಕರು, ಡಾಕ್ಟರ್ಗಳು ತಿಳಿ ಹೇಳಿದ್ದಾರೆ. ಮಕ್ಕಳು ಟಿವಿ ಅಥವಾ ಮೊಬೈಲ್ ನೋಡುವುದನ್ನು ತಾಯಿಯಂದಿರೇ ಕಲಿಸಿರುತ್ತಾರೆ. ಹೇಗಾದರೂ ಊಟ ತಿಂಡಿ ತಿಂದುಕೊಳ್ಳಲಿ ಅನ್ನುವ ಸದುದ್ದೇಶದಿಂದ ಟಿವಿ ಅಥವಾ ಮೊಬೈಲ್ ಹಾಕಿಕೊಡುತ್ತಾರೆ. ಇಲ್ಲದಿದ್ದರೆ ಮಕ್ಕಳಿಗೆ ಊಟ ಮಾಡಿಸಲು ಸಾಕಷ್ಟು ಸಮಯ ವ್ಯಯವಾಗುತ್ತದೆ. ಕೆಲವು ತಾಯಂದಿರು ಮಕ್ಕಳಿಗೆ ಊಟ ತಿನ್ನಲು ಕೊಟ್ಟು ಮೊಬೈಲ್ ಸಹ ಕೊಟ್ಟಿರುತ್ತಾರೆ. ತಾವು ಮೊಬೈಲ್ ನೋಡುವುದರಲ್ಲಿ ನಿರತರಾಗಿರುತ್ತಾರೆ. ಸಾಮಾನ್ಯವಾಗಿ ದೊಡ್ಡವರು ಚಿಕ್ಕವರು ಎನ್ನದೇ ಎಲ್ಲರೂ ಮೊಬೈಲ್ ನೋಡುವುದರಲ್ಲಿ ನಿರತರಾಗಿರುತ್ತಾರೆ. ಈ ಕಾರಣದಿಂದ ಮಕ್ಕಳು ಸಹ ಮೊಬೈಲ್ ನೋಡಿಕೊಂಡು ಊಟ ತಿಂಡಿ ಮಾಡುತ್ತಾರೆ. ಬೇಗ ಬೇಗ ಊಟ ಮುಗಿಸಬೇಕು ಎಂದು ಅಮ್ಮ ತಾಕೀತು ಮಾಡಿ ಮೊಬೈಲನ್ನು ಕೊಟ್ಟಿರುತ್ತಾರೆ. 30 ನಿಮಿಷಗಳಾದರೂ ಕೊಟ್ಟ ಊಟ ಕಾಲು ಭಾಗ ಖಾಲಿಯಾಗಿರುತ್ತದೆ. ಎಲ್ಲೋ ಇದ್ದ ಅಮ್ಮ ನೋಡಿ ರೇಗುತ್ತಾರೆ. ಇನ್ನು 10 ನಿಮಿಷ ಅಷ್ಟೇ, ಅಷ್ಟರಲ್ಲಿ ಊಟ ಮುಗಿದಿರಬೇಕು ಎಂದು ಕಟ್ಟುನಿಟ್ಟಾಗಿ ಹೇಳುತ್ತಾರೆ. ಆದರೂ ಊಟ ಮುಗಿದಿರುವುದಿಲ್ಲ. ತಾಯಿ ಸಿಟ್ಟಿನಿಂದ ಮೊಬೈಲ್ ಕಿತ್ತುಕೊಳ್ಳುತ್ತಾರೆ. ಊಟವನ್ನು ತಾವೇ ತಿನ್ನಿಸುತ್ತಾರೆ. ಇದು ಪ್ರತಿದಿನ ಇದ್ದದ್ದೇ. ಈ ರೀತಿ ತಾಯಿ ಮಕ್ಕಳಿಗೆ ಸಂಘರ್ಷ ಇರುತ್ತೆ. ಈ ರೀತಿ ಅಭ್ಯಾಸ ಇದ್ದ ಮಕ್ಕಳಿಗೆ ತಾವು ಏನು ತಿನ್ನುತ್ತಿದ್ದೇವೆ ಅನ್ನುವುದೇ ಗೊತ್ತಾಗುವುದಿಲ್ಲ. ರುಚಿ, ಸ್ವಾದ, ವಾಸನೆ, ಅದರ ಹೆಸರು ಏನೂ ಗೊತ್ತಾಗುವುದಿಲ್ಲ. ಈ ರೀತಿಯ ಸನ್ನಿವೇಶ ಕುರಿತು ಒಬ್ಬ ಕಲಾವಿದರು ಒಂದು ಪ್ರಸಂಗ ಹೇಳಿದ್ದು ಜ್ಞಾಪಕಕ್ಕೆ ಬರುತ್ತೆ. ಅದು ಹೀಗಿದೆ. ತಿಂಡಿ ತಿನ್ನುವ ಸಮಯದಲ್ಲಿ ಮಗುವಿಗೆ ಅಮ್ಮ ತಿಂಡಿ ಕೊಟ್ಟು ಟಿವಿ ಹಾಕಿ ಕೊಟ್ಟಿರುತ್ತಾರೆ. ಗಮನವೆಲ್ಲ ಟಿವಿಯಲ್ಲಿ ಬರುತ್ತಿರುವ ಕಾರ್ಯಕ್ರಮದ ಮೇಲಿರುತ್ತದೆ. ಕಾರ್ಯಕ್ರಮದ ಹೆಸರು ಆಹಾ ಎಂಥ ರುಚಿ ಎನ್ನುವ ಅಡಿಗೆ ಕಾರ್ಯಕ್ರಮ. ಆ ತಿಂಡಿಯನ್ನು ಮಾಡಲು ಒಬ್ಬ ಹೆಂಗಸರು ಬಂದಿರುತ್ತಾರೆ. ಅವರ ಜೊತೆ ಮಾತುಕತೆ ನಡೆಸಲು ಒಬ್ಬ ನಿರೂಪಕಿ ಇರುತ್ತಾರೆ. ನಿರೂಪಕಿ ಕೇಳುತ್ತಾರೆ, ಏನು ತಿಂಡಿ ಮಾಡ್ತೀರಾ ಮೇಡಮ್ ಅಂತ ಮಾತು ಪ್ರಾರಂಭವಾಗುತ್ತದೆ. ನೀವೇ ನೋಡ್ತೀರಲ್ಲ, ಅದು ಒಂದು ಸ್ವಾದಿಷ್ಟ ತಿಂಡಿ, ಹೆಚ್ಚಾಗಿ ಉಪ್ಪಿಟ್ಟಿನ ಜೊತೆ ತಿನ್ನುತ್ತಾರೆ, ಇವೆರಡರ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಹೇಳಿ ಮುಂದುವರಿಯುತ್ತಾರೆ. ನಿರೂಪಕಿ ಏನೇನು ಬೇಕಾಗುತ್ತೆ ಅಂತ ಕೇಳಿದಾಗ ಅವರು ರವೆ, ಸಕ್ಕರೆ, ಕೇಸರಿ, ಏಲಕ್ಕಿ, ತುಪ್ಪ, ದ್ರಾಕ್ಷಿ, ಗೋಡಂಬಿ ಎಲ್ಲವನ್ನು ಒಂದು ಕಡೆ ತೆಗೆದಿಟ್ಟು ಇಷ್ಟು ಬೇಕಾಗುತ್ತೆ ನೋಡಿ ಅಂತ ಹೇಳುತ್ತಾರೆ. ಇಬ್ಬರೂ ಮಾತನಾಡುತ್ತಾ ಎಲ್ಲ ಪದಾರ್ಥಗಳನ್ನು ಬಳಸಿ ಒಂದು ಸಿಹಿ ತಿಂಡಿ ರೆಡಿ ಮಾಡುತ್ತಾರೆ. ನೋಡಲಿಕ್ಕೆ ಚೆನ್ನಾಗಿರುತ್ತದೆ. ನಿರೂಪಕಿ ಓಹೋ ಎಂಥ ರುಚಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳುತ್ತಾರೆ. ಮಗು ಸಹ ಟಿವಿಯಲ್ಲಿ ಬರುತ್ತಿದ್ದ ಅಡಿಗೆ ಕಾರ್ಯಕ್ರಮ ನೋಡಿ ಮಾಡಿದ ತಿಂಡಿಯನ್ನು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತದೆ. ಮಗು ತನ್ನ ಅಮ್ಮನನ್ನು ಕರೆದು, ಅಮ್ಮ ಅಮ್ಮ, ಟಿವಿಲಿ ಒಂದು ತಿಂಡಿ ಮಾಡುತ್ತಿದ್ದಾರೆ ನೋಡಮ್ಮ, ಅದು ಎಷ್ಟು ಚೆನ್ನಾಗಿದೆ, ನನಗೂ ಮಾಡಿಕೊಡಮ್ಮ ಅಂತ ದುಂಬಾಲು ಬೀಳುತ್ತೆ. ತಾಯಿ ಟಿವಿಯಲ್ಲಿ ಬರುತ್ತಿದ್ದ ತಿಂಡಿಯನ್ನು ನೋಡಿ ಗಾಬರಿಗೊಳ್ಳುತ್ತಾರೆ. ಮಗನಿಗೆ ಕೊಟ್ಟಿರುವ ತಿಂಡಿ, ಟಿವಿಯಲ್ಲಿ ತೋರಿಸಿರುವ ತಿಂಡಿ ಎರಡೂ ಒಂದೇ, ಅದೇ ಕೇಸರಿ ಬಾತು. ಅಮ್ಮ ಸಿಟ್ಟಿನಿಂದ, ನೀನು ತಿಂತಿರುವುದು ಅದೇ ತಿಂಡಿ ಕಣೋ, ಅಷ್ಟೂ ಗೊತ್ತಾಗಲಿಲ್ಲವಾ ಅಂತ ಸಿಡಿಮಿಡಿಗೊಳ್ಳುತ್ತಾರೆ. ಆದ್ದರಿಂದ ಮಕ್ಕಳಿಗೆ ತಿಳಿಸಿ ಹೇಳಬೇಕು, ನೀನು ಟಿವಿ ನೋಡುತ್ತಾ ತಿಂಡಿ ತಿಂದರೆ ನಾಲಿಗೆಗೆ ಗೊತ್ತಾಗುವುದಿಲ್ಲ, ಅದರ ಸವಿಯನ್ನು ಅನುಭವಿಸಲಾರೆ. ಇದು ಇಂಥ ತಿಂಡಿ, ಇದರಲ್ಲಿ ಈ ರೀತಿಯ ಪದಾರ್ಥಗಳು ಅನ್ನು ಹಾಕಿರುತ್ತಾರೆ ಅಂತ ತಿಳಿ ಹೇಳಬೇಕು. ಟಿವಿ ನೋಡಿಕೊಂಡು ತಿಂಡಿ ತಿನ್ನುತ್ತಿದ್ದರೆ ಏನೂ ಗೊತ್ತಾಗುವುದೇ ಇಲ್ಲ. ನೀನು ತಿಂಡಿ ನೋಡಿಕೊಂಡು ತಿನ್ನುವಾಗ ನಿನಗೆ ತಿಂಡಿಯ ಸವಿ ರುಚಿ ತಿಳಿಯುತ್ತೆ, ಅದರ ಸವಿ ಕೆಲಕಾಲ ಉಳಿಯುತ್ತೆ. ಇನ್ನು ಮೇಲೆ ತಿಂಡಿ ತಿನ್ನುವಾಗ ಟಿವಿ ನೋಡಬೇಡ, ತಿಂಡಿ ತಿಂದ ಮೇಲೆ ಟಿವಿ ಹಾಕು, ಸ್ವಲ್ಪ ಹೊತ್ತು ನೋಡು ಅಂತ ಮಕ್ಕಳಿಗೆ ತಿಳಿ ಹೇಳಿದರೆ ಟಿವಿ ನೋಡುವ ಸಮಯ ಕಡಿಮೆ ಆಗಬಹುದು. ಸುಧಾಮೂರ್ತಿಯವರ ಕತೆ ಕೇಳಲು ನೋಡಲು ಹೇಳಿರಿ. ಅದೇ ರೀತಿ ಮಹಾಭಾರತ, ರಾಮಾಯಣದ ಕತೆಗಳನ್ನು ನೋಡಲು ತಿಳಿಸಿರಿ. ಟಿವಿ ಮೊಬೈಲ್ ನೋಡುವುದರ ಬದಲು ಒಳ್ಳೆಯ ಪುಸ್ತಕಗಳನ್ನು ಓದಲು ಹೇಳಿರಿ. ವಂದನೆಗಳು. Devaraj Achar.